ದೇವೇಗೌಡರ ಕುಟುಂಬದಲ್ಲಿ ಸಾವು ನಾವು ಬಯಸಲ್ಲ, ಸಾವಿನಲ್ಲಿ ನಾವು ರಾಜಕೀಯ ಬಯಸಲ್ಲ. ಅವ್ರ ಮನೇಲಿ ಯಾರಾದರೂ ಮರಣ ಹೊಂದಿದ್ರೆ ಎರಡೇ ದಿವಸದಲ್ಲಿ ಅಖಾಡಕ್ಕೆ ಇಳಿತಿದ್ರು. ನೋಡಿ, ಈಗ ಎಷ್ಟು ಜನ ಇಡೀ ಕುಟುಂಬ ರಾಜಕಾರಣ ಇಲ್ಲೇ ಗೊತ್ತಾಗುತ್ತೆ. ಕ್ಷಮೆ ನಾಟಕೀಯ, ಹತ್ತಂಗೆ ಮಾಡ್ತೀವಿ ಸತ್ತಂಗೆ ಮಾಡಂತ ಹೇಳ್ತಾರೆ ಇವರೆಲ್ಲ ನಾಟಕ. ಇಡೀ ದೇವೇಗೌಡರ ಕುಟುಂಬ ನಾಟಕ ಕಂಪನಿಯವರು. ನಾಟಕ ಕಂಪನಿ ಅಂದರೆ ಜನರಿಗೆ ಜಗಜ್ಜಾಹೀರಾಗಿದೆ. ನಾನು ಸನ್ಮಾನ್ಯ ಕುಮಾರಸ್ವಾಮಿ ನಿಮಗೆ ಗೌರವ ಇದ್ದರೆ, ಕಲಾವಿದರ ಬಗ್ಗೆ ಗೌರವ ಇದ್ದರೆ, ಮಹಿಳೆಯರ ಬಗ್ಗೆ ಗೌರವ ಇದ್ದರೆ, ಕೇವಲ ಕ್ಷಮೆ ಅಷ್ಟೇ ಅಲ್ಲ, ರೇವಣ್ಣನ ತಕ್ಷಣ ಸಚಿವ ಸ್ಥಾನದ ಕೈ ಬಿಡ್ಬೇಕಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇದ್ರ ಜೊತೆಗೆ ನೀವೇನಾದರೂ ರೇವಣ್ಣ ಕೈ ಬಿಡದೇ ಇದ್ದರೆ, ಏನು ಸುಮಲತರ ಬಗ್ಗೆ ಅಗೌರವದ ಮಾತುಗಳನ್ನು ರೇವಣ್ಣ ಆಡಿದರೆ ಜೆ ಡಿ ಎಸ್ಸಿನ ಪತನಕ್ಕೆ, ಜೆ ಡಿ ಎಸ್ಸಿನ ಸರ್ವನಾಶಕ್ಕೆ ಇದು ಕಾರಣ ಆಗುತ್ತೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಸರ್ವನಾಶ ಜೆ ಡಿ ಎಸ್. ದೇವೇಗೌಡರ ಕುಟುಂಬದಲ್ಲಿ ಸಾವು ನಾವು ಬಯಸಲ್ಲ, ಸಾವಿನಲ್ಲಿ ನಾವು ರಾಜಕೀಯ ಬಯಸಲ್ಲ. ಅವ್ರ ಮನೇಲಿ ಯಾರಾದರೂ ಮರಣ ಹೊಂದಿದ್ರೆ ಎರಡೇ ದಿವಸದಲ್ಲಿ ಅಖಾಡಕ್ಕೆ ಇಳಿತಿದ್ರು. ನೋಡಿ, ಈಗ ಎಷ್ಟು ಜನ ಇಡೀ ಕುಟುಂಬ ರಾಜಕಾರಣ ಇಲ್ಲೇ ಗೊತ್ತಾಗುತ್ತೆ. ಕ್ಷಮೆ ನಾಟಕೀಯ, ಹತ್ತಂಗೆ ಮಾಡ್ತೀವಿ ಸತ್ತಂಗೆ ಮಾಡಂತ ಹೇಳ್ತಾರೆ ಇವರೆಲ್ಲ ನಾಟಕ. ಇಡೀ ದೇವೇಗೌಡರ ಕುಟುಂಬ ನಾಟಕ ಕಂಪನಿಯವರು. ನಾಟಕ ಕಂಪನಿ ಅಂದರೆ ಜನರಿಗೆ ಜಗಜ್ಜಾಹೀರಾಗಿದೆ. ನಾನು ಸನ್ಮಾನ್ಯ ಕುಮಾರಸ್ವಾಮಿ ನಿಮಗೆ ಗೌರವ ಇದ್ದರೆ, ಕಲಾವಿದರ ಬಗ್ಗೆ ಗೌರವ ಇದ್ದರೆ, ಮಹಿಳೆಯರ ಬಗ್ಗೆ ಗೌರವ ಇದ್ದರೆ, ಕೇವಲ ಕ್ಷಮೆ ಅಷ್ಟೇ ಅಲ್ಲ, ರೇವಣ್ಣನ ತಕ್ಷಣ ಸಚಿವ ಸ್ಥಾನದ ಕೈ ಬಿಡ್ಬೇಕಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇದ್ರ ಜೊತೆಗೆ ನೀವೇನಾದರೂ ರೇವಣ್ಣ ಕೈ ಬಿಡದೇ ಇದ್ದರೆ, ಏನು ಸುಮಲತರ ಬಗ್ಗೆ ಅಗೌರವದ ಮಾತುಗಳನ್ನು ರೇವಣ್ಣ ಆಡಿದರೆ ಜೆ ಡಿ ಎಸ್ಸಿನ ಪತನಕ್ಕೆ, ಜೆ ಡಿ ಎಸ್ಸಿನ ಸರ್ವನಾಶಕ್ಕೆ ಇದು ಕಾರಣ ಆಗುತ್ತೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಸರ್ವನಾಶ ಜೆ ಡಿ ಎಸ್.